ನಮಸ್ಕಾರ ರೀ ಟ್ರ್ಯಾಕ್ಟರ್ ಲವರ್ಗಳಿಗೆ. ಇವತ್ತಿನ ವಿಡಿಯೋದಾಗ ಏನೈತೆ ಅಂದ್ರೆ, ನಮ್ಮ ಜಾನ್ ಡೀರ್ ಟ್ರ್ಯಾಕ್ಟರ್ಗೆ ಎಷ್ಟು ಕೆ ಜಿ ವೇಟ್ ಜಾಗೈತೆ ಅಂತೇಳಿ ಚೆಕ್ ಮಾಡೋದೈತಿ. ಆ ವಿಡಿಯೋನ ಫುಲ್ ನೋಡಿ ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಏನು ಅರ್ಥ ಆಗಲ್ಲ, ಫೇಕ್ ಅಂತ ಅನ್ಕೋತೀರಿ ನೀವು. ಆದ ಕಾರಣ ಫುಲ್ ವಿಡಿಯೋನ ಮಾಡಿದ್ದೀವಿ, ತಪ್ಪದೆ ವಿಡಿಯೋನ ನೋಡಿ ಫ್ರೆಂಡ್ಸ್. ಇಲ್ಲೊಳಗಡೆ ಚೀಲ ಇದೆ ನೋಡಿ, ಇವೇ ಚೀಲ ಗಾಡಿ ಮೇಲೆ ಹೇರ್ಬೇಕಾಗೈತಿ. ಒಂದು ಚೀಲ ಅಂದ್ರೆ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಆರಾಮಿದೆ ಜೋಳದ ಚೀಲ ಇವು. ಈಗ ಟ್ರೇಲರ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಯಾವ ರೀತಿ ಹೇರ್ಬೇಕಂತ. ಮೇಲ್ಗಡೆ
ಹಾಂ.
ಒಳಗಡೆ ಇಟ್ಟಂಗಿದ ಇಟ್ಕೋಬೇಕು, ಇಲ್ಲ ಜಾಸ್ತಿ ವೇಟ್ ಇರುತ್ತೆ, ಪಡ್ಕೋದು ಮುರಿಬೋದು ಚಾನ್ಸ್ ಇರುತ್ತೆ. ಇವಾಗ ಚೀಲನ ಲೋಡ್ ಮಾಡ್ತೀವಿ ಅದ್ರ ಮೇಲೆ. ಇವಾಗ ತುಂಬ ಹೆವಿ ಭಾರ ಐತೆ ಫ್ರೆಂಡ್ಸ್ ಚೀಲ. ನಮ್ಮ ತಮ್ಮ ಎತ್ತಕ್ಕಾಗಲ್ದೆ ಊದು ಬಿಡ್ತು ಕೆಳಗಡೆ ಚೀಲವನ್ನು. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಇಟ್ಕೊಳ್ಳಿ ಫ್ರೆಂಡ್ಸ್. ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೆ ನೋಟಿಫಿಕೇಶನ್ ಮುಖಾಂತರ ನಿಮ್ಗೆ ತಲುಪುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಟ್ರ್ಯಾಕ್ಟರ್ ಲವರ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ಯಾವ ರೀತಿಯಾಗಿದೆ ಅಂತ ಕಮೆಂಟ್ ಮಾಡಿ.
ವಿಡಿಯೋ ಮಾಡ್ತೀನಿ ಗಪ್. ಮೊದಲು ವಿಡಿಯೋ ಪೇಕದು ಏನಿರ ತೋರ್ಸಂಗಪ್. ಜೋಳದಿಲ್ಲ ಕಾಣ್ತಾ,
ಏ
ಜೋಳದ ಮತ್ತೇನು
ಏ ಚೀಲು
ನೋಡುವ ಜೋಳದವು ಮತ್ತೆ ಇಲ್ರಿ ಚುಮ್ಮುರಿ ಚೀಲದ ಭಾಳ ಹಾಕ್ತಾರ. ಆ ಡೌಟ್ ಅದ್ರ ಬರ್ಲೆ.
ಏ ಕಾಂತ ಬಿಡು, ಚೀಲ ಬಾರಕ ಮನ್ಯಾಗ ಬೀಳ್ತಾರ.
ಚಾಲು ಮಾಡಿ ಗಾಡಿ ಗ್ರಿಪ್ ಸಿಗುತ್ತಲ್ಲ, ನಾಲ್ಕು ಇಟ್ಟಿಗೆ ಹೇರ್ಬೇಕತ್ ನಾನು ನೋಡಿ. ಏ ದರ್ವ ನಾ ಒಂದು ಚೀಲ ಹೇ ಈಗ ಬರೀ ದೀಡ್ ಕ್ವಿಂಟಲ್ ಆಗೈತೆ. ಏಯ್ ತರ್ವ ನಾ ಹೇರ್ನು. ಹ್ಞೂ ನಡಿ ಚೀಲ ತರ್ನು.
ಅದು ತೋರ್ಸ್ಲ ಅಂತ ಯಾವ ಚೀಲ ಐತೆ?
ಏ ಚೀಲ ಆಟ ಹ್ಯಾಂಗೋ, ಆಟ ಡೌಟ್ ಇದ್ರೆ ಹ್ಯಾಂಗ?
ಇಲ್ಲಿ ಇಲ್ಲಿ
ಹಾಂ
ಕಾಣ್ತಾನ ಜೋಳ.
ಕಾಣ್ತಾವ ಕೆಡುತ್ತಲ್ಲ ಇಲ್ಲಿ ಕೆಡೋಸ್ಕೆ. ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಜೋಳದ ಏನದಾವ
ಕೈಯಾಗ ಹಿಡಿಯೋ ಜೋಳ.
ಗಾಡಿ ಮ್ಯಾಗ ಒಂದು ಇದನ್ನ ಇಡು, ವೇಟ್ ಇಡು ಶಿಸ್ತಿಗೆ ನಟ ಗಾಡಿ ಗ್ರಿಪ್ ಹಿಡಿಯತ್ತು.
ಫ್ರೆಂಡ್ಸ್, ಹಗರಾಗಿದೆ, ಏನು ಮಾಡಕತ್ತೀನ?
ಹಾಂ.
ದಗದ ಕಾಲಿಲ್ಲ ನಾ ಮ್ಯಾಕ್ ಕೂತ.
ಏ, ಮ್ಯಾಗ ಹತ್ತ.
ಹಾ.
ಹತ್ತು ಮ್ಯಾಗ. ಹಾಂ, ಏಯ್, ಹತ್ತು ಮ್ಯಾಗ.
ಮ್ಯಾಲ ಹತ್ತ ಜಗ ಮುಂದೆ ಗಾಲಿ ಮೇಲೆ ಭಾರ ಆಗ್ಬೇಕಾದ್ರ ಮೇಲೆ ಪಟ್ಟಿ ಮೇಲೆ ಇಲ್ಲ, ಪಟ್ಟಿ ಮೇಲೆ.
ಮೆಟ್ರಿಯಲ್ ಪಟ್ಟಿ ಮ್ಯಾಗ ಕಾಲಡ. ಹಾಂ, ಹಚ್ಚಿ ಚಾಲು ಮಾಡಿ. ಜಗ್ ವೈರ್ ಸಿಕ್ತು ಗಾಡಿ ಬ್ಯಾಗ. ತೆಗಿದಾನ ಗಾಲಿ ಬ್ಯಾಗ.
ಕುಬೋಟ ಗಾಡಿ ಹಿಂಗಾಗಿತ್ತು ನಾವಾಗು.
ಹ್ಞೂ.
ಮತ್ತೆ ಹೇಳಿದಂಗೆ ಮಾಡಿಲ್ಲ.
ನಾ ತೆಗಿತ್ನ ಚೀಲ.
ತೆಗಿದಾನ. ಅಡ್ಡು ಗಾಲಿಕಿತ್ತಾನ. ಗಾಡಿ ನೋಡ್ಯಾರ ಮರ್ದು. ಈಗ ಜಸ್ಟ್ ಫಿಟ್ಟಿಂಗ್ ಮಾಡಿದ ಗಾಡಿ ಎಲ್ಲ. ಮತ್ತೆ ಗಾಡಿ ಲೋಡ್ ಮಾಡ್ತೀವಾಗ. ಬ್ಯಾಟ್ರಿ ತೊಂಬ ಹತ್ತು ಮ್ಯಾಗ. ಟೈಮ್ ಭಾಳ ಆಗೈತಿ. ಲೈಟ್ ಬಂದು ಈಗ ಹತ್ತು ಮ್ಯಾಗ.
ಚಾಲೂ ಮಾಡು, ರಿವರ್ಸ್ ಹಚ್ಚ. ಗಪ್ ಹಿಂದಿನ ವಿಡಿಯೋ ಮಾಡ್ತಾನೆ, ಹಿಂದದ ಯಾರು ಒತ್ತತ್ತಾರ ನೀವು ಮತ್ತೆ. ಹ್ಞೂ
ಸ್ಟೇರಿಂಗ್ ಬರೈತೆ.
ಹೊಡಿ ಹೊಡಿ ಇರ್ಲೆ ಸ್ಟೇರಿಂಗ್ ಸೀದಾ ಮತ್ತು ಅದ ವೇಟ್ ಐತಿ ಅವನ ಗಾಡಿ ಅದಾರೆ. ಡೈ ಬಪಾರ ಐತಿ ಪೂರ್ತಿ ಎಲ್ಲ. ಕಾಲ್ ತೆಗಿ, ಕಾಲ್ ಕಾಲ್ ತೆಗಿಲ್ಲ ಗಾಡಿ ಕೆಲಸ ಹಂಗೆ ಸುಮ್ಮ ಜಗೈತೆ ಏನಂತೆ.
ಕಾಲ್ತಿದ್ರೆ ಕುಲಾಗ ಗ್ರಿಪ್ ಹತ್ತೋಗೈತೆ ಅದಕ್ಕೆ.
ಹ್ಞೂ
ತಿರ್ಸು ನೋಡಿ ಹಿಂಗ.
ಏ ಬೇಡ ಸಾಕಲ್ಲ, ಆಟ ಜೈಗ್ರ ಆತ್ಲ ಇನ್ನೇನು ಇನ್ನೇನು ಇದು ಮಾಡ್ದೈತೇನು ನೋಡಕ್ಕೆ ಬರ್ತಕತ್ತಿ.